ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು K P T C L junior powerman ಮತ್ತು ಜೂನಿಯರ್ ಸ್ಟೇಷನ್ ಪರಿಚಾರಕ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಕೋರ್ಟ್ನಲ್ಲಿ ಹಾಕಿರುವ ಕೇಸ್ ಕತೆ ಏನಾಯಿತು, ಅದೇ ರೀತಿ K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಕ್ಸಾಮ್ ಆಗುತ್ತೋ ಇಲ್ಲವೋ, one is to five physical ಲಿಸ್ಟನ್ನು ಯಾವಾಗ ಬಿಡ್ತಾರೆ, ಅದೇ ರೀತಿ ಈಗ ಆಲ್ರೆಡಿ ಸಾಕಷ್ಟು ಯೂಟ್ಯೂಬ್ ಚಾನಲಲ್ಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿರುವ ಹಾಗೆ ನಿಜವಾಗಲೂ ಒನ್ ರೆಸ್ಟು ಫೈವ್ ಲಿಸ್ಟನ್ನು ಬಿಟ್ಟಿದ್ದಾರೋ ಇಲ್ಲೋ. ಸ್ನೇಹಿತರೆ, ಇಲ್ಲಿದೆ ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಸಂಪೂರ್ಣವಾದ ಮಾಹಿತಿ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಿ, ತಪ್ಪದೇ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಸಾಕಷ್ಟು ಅಭ್ಯರ್ಥಿಗಳು ಮೆಸೇಜ್ ಮೇಲೆ ಮೆಸೇಜ್ ಮಾಡಕತ್ತೀರಿ, ಅದೇ ರೀತಿ ಕಮೆಂಟ್ ಕೂಡ ಮಾಡಕತ್ತಿದ್ರಿ. ಕೋರ್ಟ್ನಲ್ಲಿ K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಕೋರ್ಟ್ ಕೇಸ್ ಕತೆ ಏನಾಯಿತು ಅಂತ ಸಾಕಷ್ಟು ಅಭ್ಯರ್ಥಿಗಳು ಕೇಳಕತ್ತೀರಿ, ಕೋರ್ಟ್ ಕೇಸ್ ಕತೆ ಏನಾಯಿತು ಅಂತೇಳಿ. ಸ್ನೇಹಿತರೆ, ಈ K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಹೈಕೋರ್ಟ್ನಲ್ಲಿ ಕೂಡ ಕೇಸ್ ಆಗಿತ್ತು. ಇದಕ್ಕೆ ಸಂಬಂಧಿಸಿದಂತೆ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕಿನಂದು ಹಿಯರಿಂಗ್ ಡೇಟನ್ನು ಕೊಟ್ಟಿತ್ತು. ಸ್ನೇಹಿತರೆ, ಅಂದು ಸರ್ಕಾರಿ ರಜೆ ಬಂದಿತ್ತು. ಯಾಕಪ್ಪ ಅಂದ್ರೆ ಮನಮೋಹನ್ ಸಿಂಗ್ ಅವರು ನಿಧನ ಹೊಂದಿದ ಕಾರಣಕ್ಕಾಗಿ ಅವತ್ತು ಸರ್ಕಾರಿ ರಜೆ ಬಂದಿತ್ತು. ಅದಕ್ಕೆ ಸಂಬಂಧಿಸಿದಂತೆ ಏನು ಹಿಯರಿಂಗ್ ಡೇಟ್ ಇದ್ದಿಲ್ಲ, ಅವನ್ನೆಲ್ಲ ಪೋಸ್ಟ್ಪೋನ್ ಮಾಡಿದ್ರು. ಆ ಪೋಸ್ಟ್ಪೋನ್ ಮಾಡಿದ ನಂತರ ಅದಕ್ಕೆ ಸಂಬಂಧಿಸಿದಂತೆ ಯಾವುದೇ ರೀತಿಯ ಹಿಯರಿಂಗ್ ಡೇಟ್ ಕೂಡ ಅನೌನ್ಸ್ ಆಗಿರಲ್ಲ. ಅದು ಹಿಯರಿಂಗ್ ಡೇಟ್ ಆದ ನಂತರ ನಿಮ್ಮದು K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಕ್ಸಾಮ್ ಆಗುತ್ತೋ ಇಲ್ಲ ಅಂತೇಳಿ ಅಲ್ಲಿ ಸ್ಪಷ್ಟೀಕರಣ ಆಗ್ತದೆ. ಯಾಕಪ್ಪ ಅಂದ್ರೆ ಈಗ ಕೋರ್ಟ್ ಕೇಸಲ್ಲಿ ಆಲ್ರೆಡಿ ಈಗ ಹೈಕೋರ್ಟ್ನಲ್ಲಿ ಕೇಸ್ ಆದ ಕಾರಣಕ್ಕಾಗಿ ನಮ್ಮ ಪರವಾಗಿ ವಾ ವಕೀಲರನ್ನು ಕೂಡ ನೇಮಿಸಲಾಗಿರ್ತದೆ. ಆ ವಕೀಲರು ಯಾವ ರೀತಿ ವಾದ ಮಾಡಬೇಕಪ್ಪ ಅಂದರೆ, ಈಗ ಕೋರ್ಟ್ನಲ್ಲಿ ಈಗ K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನಂತಪ್ಪ, ಈಗ ಯಾವುದೇ ರೀತಿಯ ಎಕ್ಸಾಮ್ ಇಲ್ಲದೇನೆ ಆಯ್ಕೆ ಮಾಡಿಕೊಳ್ಳೋ ಪ್ರಕ್ರಿಯೆ ಅಂದರೆ one is to five physical ಲಿಸ್ಟನ್ನು ಕರೆದು, ಅಂದರೆ ಹೆಚ್ಚಿನ ಅಂಕಗಳನ್ನು ತೆಗೆದುಕೊಂಡ ಅಭ್ಯರ್ಥಿಗಳ ಲಿಸ್ಟನ್ನು ಕರೆದು ತದನಂತರ ಫಿಸಿಕಲನ್ನು ನಡೆಸಿ ಫಿಸಿಕಲಲ್ಲಿ ಆಯ್ಕೆಯಾದ ಅಭ್ಯರ್ಥಿಗಳನ್ನು ನೆಕ್ಸ್ಟ್ ಒನ್ ರೆಸ್ಟು ಒನ್ಗೆ ಆಯ್ಕೆ ಮಾಡಿಕೊಳ್ತೀವಿ ಅಂತ ಈಗ ಆಲ್ರೆಡಿ ಇದು ರಿಕ್ವೈರ್ಮೆಂಟ್ ಆಗಿತ್ತು. ಇದು ಬಂದು ಹಿಂದಿನಿಂದ ನಡೆದು ಬಂದ ಪ್ರಕ್ರಿಯೆ ಆಗಿತ್ತು. ಆಫ್ಟರ್ ಕೊರೋನಾ ಆಫ್ಟರ್ ಕೊರೋನಾ ಅಂದ್ರೇನು, ಕೊರೋನಾದಲ್ಲಿ ಸಾಕಷ್ಟು ಅಭ್ಯರ್ಥಿಗಳು, ಅದರಲ್ಲೂ ಎಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿನ ಅಭ್ಯರ್ಥಿಗಳು, ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಅಭ್ಯರ್ಥಿಗಳು ನೈಂಟಿ ಪ್ಲಸ್ ಸ್ಕೋರನ್ನು ಮಾಡಿದ್ದಾರೆ. ಇದು ಯಾಕಂತ ನಿಮಗೂ ಗೊತ್ತದ. ಒಂದೇ ದಿನದಲ್ಲಿ ಎರಡು ಮೂರು ಒಂದೇ ದಿನದಲ್ಲಿ ಎರಡು ಮೂರು ಸಬ್ಜೆಕ್ಟ್ ಪೇಪರ್ಗಳನ್ನು ಅವರು ಎಕ್ಸಾಮನ್ನು ಬರೆದಿದ್ದಾರೆ. ಕೊರೋನಾ ಎಮ್ ಸಿ ಕ್ಯೂ ಆಧಾರದ ಮೇಲೆ ಅವರು ಪೇಪರನ್ನು ಅಟೆಂಡ್ ಮಾಡಿದರು. ಅದಕ್ಕಾಗಿ ಸಾಕಷ್ಟು ಅಭ್ಯರ್ಥಿಗಳು ಮಿನಿಮಮ್ ಅಂದರೂ ಕೂಡ ನೈಂಟಿಕ್ಕಿಂತ ಸ್ಕೋರ್ ಹೆಚ್ಚಾಗಿದೆ. ಅದಕ್ಕಾಗಿ after corona batch after corona ಬಂದ ನಂತರ ಬೇರೆ ರಾಜ್ಯಗಳಲ್ಲಿ ಯಾವ ರೀತಿ ರಿಕ್ವೈರ್ಮೆಂಟನ್ನು ಮಾಡಿಕೊಳ್ಳುತ್ತಿದ್ದಾರೆ ನೋಡು, ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ರಿಕ್ವೈರ್ಮೆಂಟನ್ನು ಮಾಡಿಕೊಳ್ಳಬೇಕಂತ ಈಗ ಆಲ್ರೆಡಿ ಕೇಸನ್ನು ಹಾಕಿದೆ. ಇದಕ್ಕೆ ಸಂಬಂಧಿಸಿದಂತೆ ಎಲ್ಲ ಪುರಾವೆಗಳನ್ನು ನಮ್ಮ ವಕೀಲರು ಸ ಕೋರ್ಟಿಗೆ ಸಬ್ಮಿಟನ್ನು ಮಾಡಿದ ನಂತರ ಅವರು ನ್ಯಾಯಾಧೀಶರು ಇದಕ್ಕೆ ಸಂಬಂಧಿಸಿದಂತೆ ಒಂದು ತೀರ್ಪನ್ನು ಕೊಡ್ತಾರೆ. ಈಗ ಆಲ್ರೆಡಿ ನೀವು ನೋಡಿರ್ಬೋದು.
ಇಂಧನ ಸಚಿವರು K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಯಾವುದೇ ಕಾರಣಕ್ಕೂ ನಾವು ಇದನ್ನು ಎಕ್ಸಾಮ್ ಥ್ರೂ ರಿಕ್ವೈರ್ಮೆಂಟನ್ನು ಮಾಡಿಕೊಳ್ಳಲ್ಲ, ಕೇವಲ ಎಸ್ ಎಸ್ ಎಲ್ ಸಿ ಅಂಕಗಳಲ್ಲಿ ತೆಗೆದುಕೊಂಡ ಸ್ಕೋರ್ಗಳ ಆಧಾರದ ಮೇಲೆ ಆಯ್ಕೆ ಮಾಡಿಕೊಳ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ K P T C L M D ಆದ ಪಂಕಜ್ ಕುಮಾರ್ ಸರ್ ಅವರು ಕೂಡ ಇದನ್ನೇ ತಿಳಿಸಿದ್ದಾರೆ. ಯಾಕಂದರೆ ಈಗ ಇದಕ್ಕೆ ಸಂಬಂಧಿಸಿದ ಎರಡು ಮೂರು ಸಾರಿ ಹೋರಾಟನ ಮಾಡಿದಾಗ ಕೂಡ ಇದೇ ರೀತಿಯಾಗಿ ಇಲ್ಲಿ ಇಂಧನ ಸಚಿವರು ಮತ್ತು K P T C L M D ಕೂಡ ತಿಳಿಸಿದ್ದಾರೆ. ಇದನ್ನೇ ಎಲ್ಲನ ಪರಿಗಣಿಸಿ ಇದಕ್ಕೆ ಸಂಬಂಧಿಸಿದಂತೆ ಎಷ್ಟು ಅಭ್ಯರ್ಥಿಗಳು ಅಲ್ಲಿ ಹೋರಾಟನ ಮಾಡಿದರೆ ಎಲ್ಲ ರೀತಿಯ ಮಾಹಿತಿಯನ್ನು ಕೋರ್ಟ್ಗೆ ಸಬ್ಮಿಟ್ ಮಾಡಿದಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ಎಕ್ಸಾಮ್ ಆಗುವ ಸಾಧ್ಯತೆ ಕೂಡ ಇರ್ತದೆ. ಯಾಕಂದ್ರೆ ನೀವು ನೋಡಿರ್ಬೋದು, ಈಗ ಆಲ್ರೆಡಿ ಕೆ ಎಸ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಂಥ ನಮ್ಮ ಪರಿಶಿಷ್ಟ ಪರೀಕ್ಷಾ ಮಂಡಳಿಯಂತ್ರನ ನಡೆಸಿರುವ ಪೇ ಕ್ವಶನ್ ಪೇಪರ್ ಅಥವಾ ಪೇಪರನ್ನು ರೀ ಎಕ್ಸಾಮ್ ಅಷ್ಟು ಮಾಡುವಷ್ಟು ನಮ್ಮ ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘ ಈಗ ಆಲ್ರೆಡಿ ನಮ್ಮ ರಾಜ್ಯದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಿದೆ. ಯಾವುದೇ ರೀತಿಯ ಸಣ್ಣ ಪುಟ್ಟ ತಪ್ಪುಗಳು ಕೂಡ ನಮ್ಮ ಪರೀಕ್ಷಾ ಮಂಡಳಿಯಂತ್ರ ಆಗಬಾರದು. ಅದೇ ರೀತಿ ರಿಕ್ವೈರ್ಮೆಂಟಲ್ಲಿ ಯಾವುದೇ ರೀತಿಯ ಅಕ್ರಮಗಳು ಆಗಬಾರದು ಅಂತೇಳಿ ಕಟ್ಟುನಿಟ್ಟಿನಿಂದ ಎಲ್ಲ ರೀತಿಯ ಪರೀಕ್ಷೆಗಳು ಅಥವಾ ರಿಕ್ವೈರ್ಮೆಂಟ್ಗಳು ಆಗಬೇಕಂತ ಹೋರಾಟ ಕೂಡ ನಡೀತಾ ಇದೆ. ಇದಕ್ಕೆ ಸಂಬಂಧಿಸಿದಂತೆ K P T C L ಹುದ್ದೆಗಳಿಗೂ ಸಂಬಂಧಿಸಿದ ಹೋರಾಟ ಕೂಡ ಒಂದಾಗಿತ್ತು. ಹಾಗಿದ್ದರೆ ಸಾಕಷ್ಟು ಅಭ್ಯರ್ಥಿಗಳು ಕೇಳ್ತಾರೆ, ಎಕ್ಸಾಮ್ ಆಗುತ್ತೆ ಇಲ್ಲ? ಸ್ನೇಹಿತರೆ, ಇದಕ್ಕೆ ಇದಕ್ಕೆ K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಕ್ಸಾಮ್ ಆಗೋದು ಅಥವಾ ಆಗದೇ ಇರುವುದು ಫಿಫ್ಟಿ ಫಿಫ್ಟಿ ಇರ್ತದೆ. ಯಾಕಪ್ಪ ಅಂದ್ರೆ ಈಗ ಇಂಧನ ಸಚಿವರು ಇದಕ್ಕೆ ಮುಖ್ಯ ಇಂಧನ ಸಚಿವರು ಇದನ್ನು ಕೇವಲ ಎಸ್ ಎಸ್ ಎಲ್ ಸಿ ಅಂಕ ಮೇಲೆ ನಾವು ರಿಕ್ವೈರ್ ನಾವು ರಿಕ್ವೈರ್ಮೆಂಟನ್ನು ಮಾಡ್ಕೋತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿಯಿಂದ ನ್ಯಾಯಾಲಯದಿಂದ ಅಂತಿಮ ತೀರ್ಪು ಬಂದಾಗ ಮಾತ್ರ ಗೊತ್ತಾಗೋದು ಇದು ರಿಕ್ವೈರ್ಮೆಂಟು ಪರೀಕ್ಷೆ ಆಗುತ್ತೋ ಅಥವಾ ಪರೀಕ್ಷೆ ಇಲ್ಲದೆ ನಡೀತೆ. ಯಾಕಪ್ಪ ಅಂದ್ರೆ ಈಗ ಪರೀಕ್ಷೆಯನ್ನು ನಡೆಸಬೇಕಂದ್ರೆ ಈ ರಿಕ್ವೈರ್ಮೆಂಟನ್ನು ಕ್ಯಾನ್ಸಲ್ ಮಾಡಿ ಹೊಸ ರಿಕ್ವೈರ್ಮೆಂಟನ್ನು ಮಾಡಬೇಕಾಗ್ತದೆ. ಯಾಕಪ್ಪ ಅಂದ್ರೆ ಇದಕ್ಕೆ ಸಂಬಂಧಿಸಿದ ಯಾವ ಅಥಾರಿಟಿ, ಯಾವ ಪರೀಕ್ಷಾ ಮಂಡಳಿಗೆ ಇದನ್ನು ನಿಗದಿ ಪರೀಕ್ಷಾ ಮಂಡಳಿಗೆ ಎಕ್ಸಾಮನ್ನು ನಡೆಸಲು ಕೊಡಬೇಕು, ಅದೇ ರೀತಿ ಏನೆಲ್ಲ ಸಿಲೆಬಸ್ಸನ್ನು ಬಿಡಬೇಕಂತೇಳಿ ಪುನಃ ತನಿಖೆ ಆಗಿ ತದನಂತರದಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ರೀ ನೋಟಿಫಿಕೇಷನ್ ಆಗುವ ಸಾಧ್ಯತೆ ಕೂಡ ಇರ್ತದೆ. ಅದಕ್ಕಾಗಿ ಸಾಕಷ್ಟು ಅಭ್ಯರ್ಥಿಗಳು ಈಗ ಒನ್ ರೆಸ್ಟು ಫೈ ಲಿಸ್ಟನ್ನು ಬಿಟ್ಟಿದ್ದಾರೆ ಬಿಟ್ಟಿದ್ದಾರಂತೆ ಅಥವಾ ಒನ್ ರೆಸ್ಟು ಫೈ ಲಿಸ್ಟನ್ನು ಯಾವಾಗ ಬಿಡ್ತಾರೆ ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದ್ರಿ. ಸ್ನೇಹಿತರಿಗೆ ಕೋರ್ಟ್ನಲ್ಲಿ ಕೇಸ್ ಇರುವ ಕಾರಣಕ್ಕಾಗಿ, ಅದರಲ್ಲೂ ಹೈಕೋರ್ಟ್ನಲ್ಲಿ ಕೇಸ್ ಇರುವ ಕೋರ್ಟ್ನಲ್ಲಿರುವ ಕೇಸು ವಜಾಗೊಳ್ಳುವವರೆಗೆ ನಿಮ್ಮದು ಯಾವುದೇ ರೀತಿಯ ಒನ್ ರೆಸ್ಟು ಫೈ ಫಿಸಿಕಲ್ ಲಿಸ್ಟನ್ನು ಬಿಡುವುದಿಲ್ಲ. ಇಲ್ಲಿ ಕೋರ್ಟ್ನಲ್ಲಿ ಯಾವುದೇ ರೀತಿಯ ಎಕ್ಸಾಮನ್ನು ನಡೆಯುವುದಿಲ್ಲ. ನೀವು ಕೇವಲ ಎಸ್ ಎಸ್ ಎಲ್ ಸಿ ಅಂಕ ಎಸ್ ಎಲ್ ಸಿಯಲ್ಲಿ ತೆಗೆದುಕೊಂಡ ಅಂಕಗಳ ಆಧಾರದ ಮೇಲೆ ಇವರನ್ನು ಒನ್ ರೆಸ್ಟು ಫೈ ಫಿಸಿಕಲ್ಗೆ ಕರೀರಿ ಅಂತ ಕೋರ್ಟಿಂತ್ರ ಆದೇಶ ಬಂದಾಗ ಮಾತ್ರ ಇಲ್ಲಿ ಒನ್ ರೆಸ್ಟು ಫೈ ಫಿಸಿಕಲ್ ಲಿಸ್ಟನ್ನು ಬಿಡ್ತಾರೆ. ಅಲ್ಲಿವರೆಗೆ ಯಾವುದೇ ರೀತಿಯ ಲಿಸ್ಟನ್ನು ಬಿಡುವುದಿಲ್ಲ. ಈಗ ಸಾಕಷ್ಟು ಅಭ್ಯರ್ಥಿಗಳು ಏನು ಗೊಂದಲ ಉಂಟಾಗಿದೆ, ಸಾಕಷ್ಟು ಯೂಟ್ಯೂಬ್ ಚಾನಲ್ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಏನಾಗೈತಪ್ಪ ಅಂದ್ರೆ ಒನ್ ರಷ್ಟು ಲಿಸ್ಟ್ ಒನ್ ರಷ್ಟು ಫೈ ಲಿಸ್ಟನ್ನು ಬಿಟ್ಟಿದ್ದಾರೆ ಬಿಟ್ಟಿದಂತೆ ಸಾಕಷ್ಟು ರೀತಿಯ ಪೋಸ್ಟ್ಗಳನ್ನು ನೋಡಿದ್ರೆ ಸ್ನೇಹಿತರಲ್ಲಿ ಯಾವುದೇ ರೀತಿಯ K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಒನ್ ರಷ್ಟು ಫೈ ಲಿಸ್ಟನ್ನು ಬಿಟ್ಟಿರುವುದಿಲ್ಲ. ನಿಮ್ಮದು ಹೈಕೋರ್ಟ್ನಲ್ಲಿರುವ ಕೇಸು ವಜಾಗೊಳ್ಳುವವರೆಗೆ ನಿಮ್ಮದು ಯಾವುದೇ ಕಾರಣಕ್ಕೂ ಒನ್ ರಷ್ಟು ಫೈ ಲಿಸ್ಟನ್ನು ಬಿಡುವುದಿಲ್ಲ. ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ.
ಅದೇ ರೀತಿ ನಿಮ್ಮದು ಸಾಕಷ್ಟು ಅಭ್ಯರ್ಥಿಗಳು ಲಿಸ್ಟನ್ನು ಯಾವಾಗಾರ ಬಿಡ್ತಾರಾ, ಏನಾರ ನಿಮ್ಗೆ ಸಂ ಮಾಹಿತಿ ಇದೆ ಅಂತ ಕೇಳ್ತಿದ್ರೆ ಸ್ನೇಹಿತರೆ, ಇಲ್ಲಿ ಕೋರ್ಟ್ನಲ್ಲಿರುವ ಕೇಸ್ ಹಿಯರಿಂಗ್ ಆದ ನಂತರ ಇದಕ್ಕೆ ಸಂಬಂಧಿಸಿದಂತೆ ಏನೇ ಮಾಹಿತಿ ಬಂದರೂ ಕೂಡ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಆಗಲಿ ಅಥವಾ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಆದರೂ ಕೂಡ ಇದಕ್ಕೆ ಸಂಬಂಧಿಸಿದಂತೆ ಮಾಹಿತಿಯನ್ನು ಕೊಡ್ತೀವಿ. ಅಲ್ಲಿವರೆಗೂ ಸ್ನೇಹಿತರೆ, ಯಾವುದೇ ರೀತಿಯಲ್ಲಿ ಫಿಸಿಕಲ್ ಲಿಸ್ಟನ್ನು ಬಿಡೋದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ. ಈಗೇನು ಸೋಷಿಯಲ್ ಮೀಡಿಯಾದಲ್ಲಿ ಏನು ಓಡಾಡ್ತಿದ್ದಾವಲ್ಲ ಇವೆಲ್ಲ ಪೋಸ್ಟ್ಗಳು ಫೇಕ್ ಅಥವಾ ಲಾಸ್ಟ್ ಇಯರ್ದು ಹಳೆಯ ಲಿಸ್ಟ್ ಆಗಿರ್ತಾವೆ, ಇದು ನಿಮಗೆ ನೆನಪಿರಲಿ. ಸ್ನೇಹಿತರೆ, ಆಲ್ಮೋಸ್ಟ್ ನಿಮಗಿರುವ ಎಲ್ಲ ಪ್ರ ಎಲ್ಲ ಡೌಟ್ಗಳು ಕ್ಲಿಯರ್ ಅದು ಅಂತ ಅನ್ಕೋತೀನಿ. ಸ್ನೇಹಿತರೆ, ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ರತಿದಿನದ ಅಪ್ಡೇಟಾಗಿ ನಮ್ಮ ಆದಷ್ಟು ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಕೂಡ ಜಾಯ್ನ್ ಆಗಿ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಇನ್ನೂ ಯಾರೆಲ್ಲ ಜಾಯ್ನ್ ಇಲ್ಲ, ಆದಷ್ಟು ಜಾಯ್ನ್ ಆಗಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.